ಒಂದು ಅವಮಾನ ಆಯ್ತು ಅಂತ ಅವ್ರಿಗೆ ಗೊತ್ತಾದಾಗ ಇಮಿಡಿಯೇಟ್ಲಿ ಅವ್ರು ಕರೆಸ್ಕೊಂಡು
ಹೋದೆ ನಾನು. ಹೋಗಾದ್ಮೇಲೆ ನನಗೆ ಗೊತ್ತಾಯ್ತು ಅವ್ರು ಇಡೀ ದಿನ ಅತ್ತಿದ್ದಾರೆ ಅಂತ ಹೇಳಿದ್ರು. ನನಗೆ ನಮ್ಮ ಮನೆಗೆ ನಾನೇನು ಅನುಭವಿಸಿದ್ದೀನೋ, ನಾನೇನು ಅವಮಾನಗಳನ್ನು ಅನುಭವಿಸಿದ್ದೀನೋ, ನಮ್ಮ ಮನೆಗೆಲ್ಲ ಅದು ಹಾಗೆಲ್ಲ ಆಗಬಾರ್ದು ಅಂತ. ಅವರು ನನ್ನ ಮುಂದೆ ಯಾವತ್ತೂ ನಾನು Vishnuvardhan ಅಂತ ತೋರಿಸ್ಕೊಡ್ಲಿಲ್ಲ. ಅವರು ತಾಯಿ ಥರ ಇದ್ದರು.
ಹ್ಮ್
ತಂದೆ ಅನ್ನೋದಕ್ಕಿಂತ ಎಷ್ಟೋ ಸಲ ತಾಯಿ ಥರನೇ ಇದ್ದರು.
So sweet.
ನಾವು ಜಾಸ್ತಿ ಕೋಪಿಸ್ಕೊಳ್ಳಲ್ಲ ಆ್ಯಕ್ಚುಲಿ, ಬಟ್ ಯಾವಾಗಲೂ ಒಂದ್ಸತಿ ಕೋಪ ಬರುತ್ತೆ, ಅದು ತುಂಬ ತುಂಬ ಇರುತ್ತೆ ಕೋಪ.
ಹ್ಮ್ ಹ್ಮ್
ಒಂದೇ ಒಂದ್ಸಲ ನನಗೆ ಹೇಳಿದ್ರು, ನಾನು ಇರಲೇ ಇಲ್ಲ ಅನಿ ಅಲ್ಲಿ ಅಂತ. ಆ ಕ್ಷಣದಲ್ಲಿ ನಾನು ಇರಲೇ ಇಲ್ಲ ಅನಿ ಅಂತ ಒಂದ್ಸತಿ ತುಂಬ ನೊಂದ್ಕೊಂಡು ಹೇಳ್ಬಿಟ್ಟಿದ್ರು ಅದನ್ನು.
ಹ್ಮ್ ಹ್ಮ್
ಅಷ್ಟೇ ಹೇಳಿದ್ ನಾನು, ನಾನು ಇರಲೇ ಇಲ್ಲ ಅನಿ ಅಂತ.
ಹ್ಮ್.
ಬಟ್ ಅದನ್ನು ಯಾವತ್ತೂ ನೊಂದ್ಕೊಂಡು ಅಥವಾ ಅವ್ರಿಗೆ ಏನೇನು ಅದ್ರ ಮುಂದೆ ಬೇಜಾನ್ ಕಥೆಗಳು ಅದು ಯಾವತ್ತೂ ಹೇಳಿಲ್ಲ ನನಗೆ. ಬೇರೆಯವ್ರು ಹೇಳಿದ್ದಾರೆ ವಿನಃ ಅವರಾಗಿ ಯಾವತ್ತೂ ಹೇಳಿಲ್ಲ ನಾನು.
ನೀವು ಮತ್ತೆ ದಾದಾ ಇಬ್ರು ಸೇರಿ ಒಂದ್ ಸಿನಿಮಾ ಮಾಡ್ತೀರಿ.
ಎರಡು ಸಿನಿಮಾ ಮಾಡಿದ್ವು ನಾವು.
ಓಕೆ, ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸರ್? ಅಂದ್ರೆ ಮನೇಲಿ ಮಾವ ಅಳಿಯ ಅಥವಾ ಒಂದು ಬಿಗ್ ಪರ್ಸ್ನಾಲಿಟಿ ಅದು ಬೇರೆ, ಸ್ಕ್ರೀನ್ ಶೇರ್ ಮಾಡುವಾಗ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಅವರು ನನ್ನ ಮುಂದೆ ಯಾವತ್ತೂ ನಾನು Vishnuvardhan ಅಂತ ತೋರಿಸ್ಕೊಡ್ಲಿಲ್ಲ. ಅವರು
ಅಂದ್ರೆ ನಾರ್ಮಲಿ ಮನೇಲಿದ್ದಾಗೆಲ್ಲ.
ಮನೇಲಿದ್ದಾಗಲೂ ಕ್ಯಾಮ್ರಾ ಮುಂದೆ ಇದ್ದಾಗಲೂ ಕೂಡ ಅದನ್ನು ಅವ್ರು ಯಾವತ್ತೂ ಅದನ್ನು ಆ ರೀತಿಯಲ್ಲಿ ಅದು ತೋರಿಸ್ಬಿಟ್ಟಿದ್ದರೆ ನಮಗೆಲ್ರಿಗೂ ಭಯ ಆಗ್ಬಿಟ್ಟಿರೋದೇನೋ.
ಹ್ಮ್ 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 ಹ್ಮ್
ಆದರೆ ಅವ್ರು ಯಾವತ್ತೂ ತೋರಿಸ್ಕೊಡ್ಲಿಲ್ಲ ಅದನ್ನು. ಅದು it made us all, made me especially very comfortable. ಅದು ಮನೆಯಲ್ಲೂ ಕೂಡ ಹಾಗೇನೆ, ಆಮೇಲೆ ತೆರೆ ಮೇಲೆ ಕೂಡ ಅವರು. ಆಮೇಲೆ ಆ್ಯಕ್ಚುಲಿ ನಿಜ ಹೇಳಬೇಕು ಅಂತಂದರೆ ಅವರು ತಾಯಿ ಥರ ಇದ್ದರು.
ಹ್ಮ್.
ತಂದೆ ಅನ್ನೋದಕ್ಕಿಂತ ಎಷ್ಟೋ ಸಲ ತಾಯಿ ಥರನೇ ಇದ್ದರು.
So sweet.
ಅವರು ನನಗೆ ಕ್ಲೋಸಪ್ಸ್ ಇದೆಯಾ ಅದನ್ನು ಕೇಳೋರು ಡೈರೆಕ್ಟರ್, ಇವರು ಕ್ಲೋಸಪ್ ಕೊಟ್ರಾ ಅಂತ ಕೇಳೋರು. ಅಥವಾ ನಾನೇನಾದರೂ ಚೆನ್ನಾಗಿ ಶಾರ್ಟ್ ಕೊಟ್ಟರೆ ಚಪ್ಪಾಳೆ ತಟ್ಟೋರು.
ಹ್ಮ್.
ಈಗ ಅವ್ರು ಚಪ್ಪಾಳೆ ತಟ್ಟಿದ್ರೆ ಈಗ ಇಷ್ಟೊಂದು ಜನಗಳ ಮುಂದೆ ಚಪ್ಪಾಳೆ ತಟ್ಟೋದು ಅಂದರೆ ಅವ್ರಂದರೆ ನಮ್ಮ ಅಳಿಯನ್ಗೋಸ್ಕರ ಹಂಗಿರ್ಲಿಲ್ಲ ಅವ್ರಿಗೆ.
ಹಾ.
ಅವ್ರು ಖುಷಿ ಆಯಿತು ಅಂತಂದ್ರೆ ಚಪ್ಪಾಳೆ ತಟ್ಬಿಡೋರು ಅವರು.
ಓಕೆ.
ಸೊ ವೆರಿ ಅಂದರೆ ತಾಯಿ ಥರನೂ very friendly with me also, extremely friendly with me.
hmm
So ಅದೆಲ್ಲ ಶ್ರೇಯಸ್ ಅವ್ರಿಗೆ ಹೋಗುತ್ತೆ.
hmm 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 ಹ್ಮ್
ಯಾಕಂತಂದರೆ ಅವರು ಅವ್ರ ಅಂತಸ್ತು, ವಯಸ್ಸು, ಅವ್ರ ಅನುಭವ ಎಲ್ಲದರ ಮುಂದೆ ನಾನೇನೂ ಇಲ್ಲ.
ಹ್ಮ್.
ಆದರೆ ನನ್ನ ಜೊತೆಯಲ್ಲಿ ನನ್ನ ವಯಸ್ಸಿಗೆ ತಕ್ಕ ಹಾಗೆ ನನ್ನ ಜೊತೆಯಲ್ಲಿ ಇರೋದಿದೆಯಲ್ಲ, ಅದು ತುಂಬ ದೊಡ್ಡ ಗುಣ. ಸೊ ಅದು <laughs>
ನೀವು ಈ ಮಾತನ್ನ ಎಲ್ಲೋ ಒಂದ್ ಕಡೆ ಹೇಳಿದಿರಿ ಕೂಡ, ಒಂದು ಯಾವುದೋ ಒಂದು ಘಟನೆ ಆದಾಗ, ಅಂದ್ರೆ ಒಂದು ಅವಮಾನ ಆಯ್ತು ಅಂತ ಅವ್ರಿಗೆ ಗೊತ್ತಾದಾಗ ಇಮಿಡಿಯೇಟ್ಲಿ ಅವ್ರು ಕರೆಸ್ಕೊಂಡು ರಾತ್ರಿ ಎಲ್ಲ ಅತ್ತಿದ್ರಂತೆ. That was the bonding between you.
ನಿಮ್ಮ ಚಿನ್ನವನ್ನು ಹೈಯೆಸ್ಟ್ ಪ್ರೈಸ್ಗೆ ಪರ್ಚೇಸ್ ಮಾಡಿ ಆನ್ ಸ್ಪಾಟ್ ಕ್ಯಾಶ್ ಕೊಡ್ತೀವಿ. ಅಭಯ ಇದ್ದಲ್ಲಿ ಭಯ ಯಾಕೆ?
ಬೋತ್ ಆ ಬಾಂಡಿಂಗ್ ಬಗ್ಗೆ ಒಂಚೂರು ಹೇಳ್ಬೋದಾ ಸರ್, ನಿಮ್ಮಿಬ್ರು ಆ ಬಾಂಡಿಂಗ್ ಬಗ್ಗೆ?
ನಾನು ಆಗಲೇ ಹೇಳಿದ್ನಲ್ಲ, ತಾಯಿ ಥರ ಅಂತ. ಸುಮಾರು ಸುಮಾರು ಯಾರ ಕಣ್ಣಲ್ಲಿ ನೀರು ಯಾರು ಹಾಕ್ತಾರೆ? ತಾಯಿನೇ.
ಹ್ಮ್
ಹಾಗೇನೆ ಅವರು ನನಗೆ ಅಲ್ಲಿ ಒಂದು ಅವಮಾನ ಆದಾಗ ನನಗೊಂದಿಷ್ಟು ಅದಕ್ಕೆ ಮುಂಚೆನೂ ನನಗೊಂದಿಷ್ಟು ಅವಮಾನಗಳಾಗಿದ್ದು ಅದೆಲ್ಲವೂ ಸರಿನೇ. ಆಮೇಲೆ ಈ ಸಿನಿಮಾ ಕ್ಷೇತ್ರದಲ್ಲಿ ಬರಬೇಕು ಅಂತಂದ್ರೆ ಅದಕ್ಕೆಲ್ಲ ತಯಾರಾಗೇ ಬರಬೇಕು. ಒಂದು ಕಡೆ ನಿಮಗೆ ಹೂವಿನ ಹಾರನೂ ಸಿಗುತ್ತೆ, ಒಂದು ಕಡೆ ಅವಮಾನವೂ ಆಗ್ತಾ ಇರುತ್ತೆ. ಸಂಘರ್ಷನೇ ಜೀವನ ಅಂತಂದರೆ ಸಂಘರ್ಷಗಳು.
ಹ್ಮ್
ಅದಕ್ಕೆ ನಾನು ಸ್ವಲ್ಪ ತಯಾರು ಕೂಡ ಇದ್ದೆ.
ಹ್ಮ್
ಅದು ಎಷ್ಟೇ ಕಷ್ಟ ಆದರೂ ಕೂಡ, ಮಾನಸಿಕವಾಗಿ ಎಷ್ಟೇ ಕಷ್ಟ ಆದರೂ ಕೂಡ ನಾವು ಅದನ್ನು ನಿಭಾಯಿಸ್ಕೊಂಡು ಹೋಗಲೇಬೇಕು. ಆ ಒಂದು ಸಂದರ್ಭ ಆದಾಗ ಅಪ್ಪವ್ರಿಗೆ ಗೊತ್ತಾಯ್ತು ಅದು. ನಾನೇನೂ ಹೇಳಿಲ್ಲ, ಯಾರಿಗೂ ಏನೂ ಹೇಳಿರಲಿಲ್ಲ.
ಹ್ಮ್ ಹ್ಮ್
ಆದರೆ ಅವ್ರಿಗೆ ಬೇರೆ ಸೂತ್ರಗಳಿಂದ ಗೊತ್ತಾಯಿತು.
ಹ್ಮ್
ಅವರು ಚೆನ್ನೈಲಿದ್ದರು ಅವಾಗ. ಅವ್ರು ಅವಾಗ ನನ್ನ ಕರೆಸಿದ್ರು, ಬನ್ನಿ ಮಾತಾಡಬೇಕು ಬನ್ನಿ ಅಂತಂದರು. ಬರ್ತೀನಪ್ಪ ಅಂತಂದೆ. ಬರ್ತೀನಪ್ಪ ಅಂತಂದರೆ ಅದು ಇವತ್ತು ಆಗ್ಬೋದು, ನಾಳೆನೂ ಆಗ್ಬೋದು, ಆ ಥರ ಬರ್ತೀನಪ್ಪ ಅಂತಂದೆ. ಇಲ್ಲ ಇಲ್ಲ, ಈಗ ಇಮಿಡಿಯೇಟಾಗಿ ಬನ್ನಿ ಅಂತಂದರು. ಸರಿ ಬರ್ತೀನಿ ಅಂತಂದೆ. ನಿಮ್ಗೆ ಟಿಕೆಟ್ ಬರುತ್ತೆ, ಫ್ಲೈಟ್ ಟಿಕೆಟ್ ಬರುತ್ತೆ, ಈಗ ಈಗ ಬರುತ್ತೆ, ಒಂದು 1 ಅವರಲ್ಲಿ ಬರುತ್ತೆ, ಬಂದುಬಿಡಿ ಸಾಯಂಕಾಲ ಅಂತಂದರು.
ಓಕೆ.
ಅಲ್ಲಪ್ಪ ಬರ್ತೀನಿ ನಾನು, ಅಷ್ಟೊಂದೇನು ಇಲ್ಲ ಇಲ್ಲ ಬನ್ನಿ ಅಂತಂದರು.
ಹ್ಮ್
ಹೋದೆ ನಾನು. ಹೋಗಾದ್ಮೇಲೆ ನನಗೆ ಗೊತ್ತಾಯ್ತು ಅವರು ಇಡೀ ದಿನ ಅತ್ತಿದ್ದಾರೆ ಅಂತ.
ಹ್ಮ್
ಅವರು ಹೇಳಿದ್ರು ನನಗೆ, ನಮ್ಮ ಹನಿಗೆ ನಾನೇನು ಅನುಭವಿಸಿದ್ದೀನೋ, ನಾನೇನು ಅವಮಾನಗಳನ್ನು ಅನುಭವಿಸಿದ್ದೀನೋ, ನಮ್ಮ ಹನಿಗೆಲ್ಲ ಅದೆಲ್ಲ ಆಗಬಾರ್ದು ಅಂತ. ಅದು ಹಂಗೆ ಅವರು.
ಅನಿ ಅಂತ ಕರಿತಿದ್ರ ನೀವೆಲ್ಲ?
ಹಾಂ,
ಸೊ ನೈಸ್. ಕೀರ್ತಿ ಮೇಡಮ್ ಅವ್ರು ಒಂದ್ ಕಡೆ ಹೇಳಿದ್ದಾರೆ, ನಿಮ್ಮಿಬ್ರದ್ದು ಒಂದೇ ನಕ್ಷತ್ರ, ಹಾಗಾಗಿ ಗುಣನೂ ಆಲ್ಮೋಸ್ಟ್ ಒಂದೇ ತರ ಅಂತ.
ಹೌದೌದು,
ಇಬ್ರು ಆಲ್ಮೋಸ್ಟ್ ಒಂದೇ ತರ ಇದ್ರ ಹಿಂಗೆ ಸರ್?
ಆಲ್ಮೋಸ್ಟು.
ಏನೇನ್ ಸಿಮಿಲಾರಿಟೀಸ್ ಜಾಸ್ತಿ ನಿಮ್ಮಿಬ್ರಲ್ಲಿ?
ಈಗ ನಾನು ಹೇಳದ್ನಲ್ಲ, ಈಗ ಆಸ್ಪತ್ರೆದ ವಿಷಯ ಹೇಳದ್ನಲ್ಲ, ಅಥವಾ ಯಾರಿಗಾದ್ರೂ ಕಷ್ಟ ಆದರೆ ನಾನು ನೋಡೋಕ್ಕಾಗಲ್ಲ, ಕೇಳೋಕ್ಕಾಗಲ್ಲ, ಅವರು ಹಾಗೆ ಇದ್ರು.
ಹಾ ಓಕೆ.
ಅವ್ರಿಗೂ ಆಗ್ತಿರ್ಲಿಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಏನೇ ಸುಮಾರು ವಿಷಯದಲ್ಲಿ ನಾವು ನಮ್ಮ ಸ್ವಭಾವ ಒಂದೇ ಥರ ಇದೆ.
ಓಕೆ.
ನಾವು ಜಾಸ್ತಿ ಕೋಪಿಸ್ಕೊಳ್ಳಲ್ಲ ಆ್ಯಕ್ಚುಲಿ.
ಹ್ಮ್
ಬಟ್ ಯಾವಾಗಲೂ ಒಂದ್ಸತಿ ಕೋಪ ಬರುತ್ತೆ, ಅದು ತುಂಬ ತುಂಬ ಇರುತ್ತೆ ಕೋಪ.
ಹ್ಮ್
Disciplined also, both of us we are. ಅಂದರೆ ಎಕ್ಸ್ಟ್ರೀಮ್. ನಾನು ಅವರಿಂದಾನೇ ಕಲ್ತಿದ್ದೀನಿ, ಅವರನ್ನು ನೋಡೇ ಕಲ್ತಿದ್ದೀನಿ ನಾನು.
ಹ್ಮ್ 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 ಹ್ಮ್
ಆದರೆ both of us we are extremely disciplined. Time, ಅವರು ಟೈಮ್ ಕೀಪಪ್ ಮಾಡ್ತಾರೆ, ನಾನು ಟೈಮ್ ಕೀಪಪ್ ಮಾಡ್ತೀನಿ.
ಹ್ಮ್
ನನ್ನ ಮಗ ಏನಿದೆ ಅಲ್ಲ, ನಮ್ಮಿಬ್ಬರಿಗಿಂತ ಒಂದು ಸ್ಟೆಪ್ ಮುಂದೆ ಇದ್ದಾರೆ ಆ್ಯಕ್ಚುಲಿ.
ಹ್ಮ್ ಓಕೆ.
ಈ ಎಲ್ಲ ವಿಷಯದಲ್ಲೂ ಒಂದು ಸ್ಟೆಪ್ ಮುಂದೆ ಇದ್ದಾರೆ.
ಓಕೆ. ಹಾಂ ಹಾಂ.
ಈ ಥರದ್ದು ಸುಮಾರು ಸುಮಾರು ವಿಷಯಗಳು ಡೈಲಿ ಇದರಲ್ಲಿ ನನಗೇನು ಇಷ್ಟ ಆಗುತ್ತೆ ಅವ್ರಿಗೂ ಅದೇ ಇಷ್ಟ ಆಗುತ್ತೆ. ಈ ಥರದ್ದು.
ಏನು ಫುಡಲ್ಲಿ ಏನು ತುಂಬಾ ಇಷ್ಟ?
ಫುಡಲ್ಲಿ ನನಗೆ ಸ್ವೀಟ್ಸ್ ತುಂಬ ಇಷ್ಟ, ಅವ್ರಿಗೂ ತುಂಬ ಸ್ವೀಟ್ಸ್ ಇಷ್ಟ.
ಓಕೆ ಓಕೆ. ತುಂಬಾ ಆಸೆ ಪಟ್ಟು ಏನ್ ತಿಂತಿದ್ರು ಅವರು? ತುಂಬಾ ಲೈಕ್ ಯಾವಾಗ್ಲೂ ಇದು ಬೇಕು ಅಂತ ಕ್ರೇವಿಂಗ್ಸ್ ಮಾಡ್ಕೊಂಡು ತಿಂತಿದ್ದೇನು?
ಇಲ್ಲ, ಅವ್ರಿಗೆ ಇದು ಆಮ್ವಡೆ ಎಲ್ಲ ತುಂಬ ಇಷ್ಟ ಆಗೋದು, ಆಮ್ವಡೆ.
ಹಾ
ಬಟ್ ಅವ್ರಿಗೆ ಸ್ವೀಟ್ಸ್ ತುಂಬ ಇಷ್ಟ ಆಗೋದು ಫ್ರ್ಯಾಂಕ್ಲಿ ಸ್ಪೀಕಿಂಗ್. ಬಟ್ ತಿಂತಿರ್ಲಿಲ್ಲ ಅವರು.
ಹಾ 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 ಹಾ.
ರೆಸ್ಟ್ರಿಕ್ಷನ್ಸು ಒಂದು ಅದೇ ಒಂದು ಬೌಂಡ್ರಿ ಹಾಕ್ಕೊಂಡು ತಿನ್ನಬಾರ್ದು ಜಾಸ್ತಿ ಅಂತ ಆ ಥರ ಇದ್ದರು. ನನಗೂ ಅದೇ, ನನಗೆ ಆ್ಯಕ್ಚುಲಿ ನೀವು ಸ್ವೀಟ್ಸ್ ತಿಂದು ಫ್ರೈಡ್ ಐಟಮ್ಸ್ ತಿಂದು ನೀವು ನಿಮ್ಗೆ ಸಿಕ್ಸ್ ಪ್ಯಾಕ್ಸ್ ಬರುತ್ತೆ ಅಂತಂದರೆ ನಾನು ಅದೇ ಅಂಗಡಿಯಲ್ಲೇ ಕೂತ್ಕೊಂಡ್ಬಿಡ್ತೀನಿ, ಸ್ವೀಟ್ ಅಂಗಡಿಯಲ್ಲೇ ಕೂತ್ಕೊಂಡ್ಬಿಡ್ತೀನಿ. ತುಂಬ ಇಷ್ಟ ನನಗೆ ಸ್ವೀಟ್ಸ್ ಅಂದರೆ ಭಾಳ ಇಷ್ಟ.
ಓಕೆ.
ಆದರೆ ತಿನ್ನಲ್ಲ ನಾನು ಅಷ್ಟೇ. ನನಗೆ ಟೀ ಕಾಫಿ ಅಂದರೆ ತುಂಬ ಇಷ್ಟ, ಕುಡಿಯಲ್ಲ ನಾನು.
ಹ್ಮ್.
ನನಗೆ ಅಂದರೆ ಜಿಮ್ಮಲ್ಲಿ ಹೇಳಿದ್ರು ಕುಡಿಬೇಡಿ ಸರ, ಶುಗರ್ ಇರುತ್ತಲ್ಲ, ಸಕ್ಕರೆ ಇರುತ್ತಲ್ಲ, ಅದಕ್ಕೆ ಕುಡಿಯಲ್ಲ ನಾನು.
ಹೌದು ಹೌದು.
ಆದರೆ ನನಗೆ ಪಂಚಪ್ರಾಣ ನನಗೆಲ್ಲ.
ಹ್ಮ್ ಹ್ಮ್ ಹ್ಮ್.
ನನಗೆ ಅದೇ ಈ ಥರದ್ದು ಸುಮಾರು ಇದ್ದಾವೆ.
ಓಕೆ
ಆಮೇಲೆ ನಡವಳಿಕೆಯಲ್ಲಿ ಆ ಥರ ಸುಮಾರು ಸುಮಾರು ಸಿಮಿಲಾರಿಟೀಸ್ ಇದ್ದಾವೆ.
ಓಕೆ. ನಿಮ್ಮ ಮಗ ನಾವು ನೋಡ್ತೀವಿ, ಲೈಕ್ ನೀವು ಕೋವಿಡ್ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ಡಾನ್ಸ್ ವಿಡಿಯೋಸ್ ಎಲ್ಲ ಹಾಕಿದ್ರಿ, ಮೂರು ಜನ ಅಂದ್ರೆ ನೀವು ಇಬ್ರು ಮಕ್ಕಳು. ನಂಗೆ ಅವ್ರನ್ನ ನೋಡಿದಾಗ್ಲೂ ಅನ್ಸುತ್ತೆ that he is so smart. ಅವರನ್ನ ಇಂಡಸ್ಟ್ರಿಗೆ ತರುವಂಥ ಯಾವ್ದಾದ್ರು ಇದಿದ್ಯಾ, ಟ್ರೈ ಮಾಡ್ತಿದ್ದೀರಾ ಅಥವಾ?
ಓದ್ತಾ ಇರೋದು ಇದೇನೆ, ಮೀಡಿಯಾ ಆ್ಯಂಡ್ ಮಾಸ್ ಕಮ್ಯುನಿಕೇಷನ್ ಓದ್ತಾ ಇದ್ದಾರೆ.
ಹ್ಮ್
ಅದರಲ್ಲಿ ಅವ್ರು ಕಲಿಸೋದೇ ಸಿನಿಮಾ ಬಗ್ಗೆ.
ಹ್ಮ್
ವರ್ಲ್ಡ್ ಸಿನಿಮಾಗಳನ್ನು ನೋಡ್ತಾರೆ, ಆಮೇಲೆ ಅದರ ಬಗ್ಗೆ ಅನಾಲಿಸಿಸ್ ಎಲ್ಲ ಅವ್ರದ್ದು ಇದರಲ್ಲೇ ಇದೆ, ಸ್ಟಡೀಸಲ್ಲೇ ಇದೆ ಅದು.
ಹ್ಮ್ ಹ್ಮ್
ಆಮೇಲೆ ನನ್ನ ಹತ್ರನೂ ಸಾಕಷ್ಟು ಸಿನಿಮಾಗಳಿದ್ದಾವೆ, ಅದನ್ನೆಲ್ಲ ನೋಡ್ತಾರೆ ಅವರು. ನಾಟಕಗಳಲ್ಲೂ ಅಭಿನಯಿಸ್ತಾರೆ ಅವರು.
ಹ್ಮ್
ಎಲ್ಲ ಶಾಲೆ ನಾಟಕಗಳಲ್ಲೆಲ್ಲ ಅವರು ನಾಯಕ ನಟನ ಪಾತ್ರನೇ ಮಾಡಿದ್ದಾರೆ.
ಹ್ಮ್
ಅವ್ರಿಗದು ತುಂಬ ಆಸೆ ಇದೆ ಇಬ್ಬರಿಗೂ.
ಹ್ಮ್.
ಆ್ಯಕ್ಚುಲಿ ನನ್ನ ಎರಡೂ ಮಕ್ಕಳಿಗೂ ಅದು, ಅದಕ್ಕೆ ಅವರಿಬ್ಬರು ಆರ್ಟ್ಸಲ್ಲಿದ್ದಾರೆ.
ಓಕೆ Okay.
They are brilliant academically, both of them.
hmm Hmm.
ಅವರಿಗೆಲ್ಲ 90 ಮೇಲೇ ಅವ್ರಿಗೆ ಬರುತ್ತೆ. ಆದರೆ ಆರ್ಟ್ಸಲ್ಲಿ ನಾವು ಕಲಿಸಿದ್ವಿ ಅವರನ್ನು.
ಓಕೆ.
ಯಾಕಂತಂದರೆ ನಮ್ಮ ಇಡೀ ಫ್ಯಾಮಿಲಿ ಏನಿದೆ, ಕುಟುಂಬ ಏನಿದೆ, ಎಲ್ಲ ನಾವು ಕಲೆಯಲ್ಲೇ ಇದ್ದೀವಿ. ಹಾಗಾಗಿ ನಾವು ವಿಜ್ಞಾನ ಅಥವಾ ಅದನ್ನು ಕಾಮರ್ಸ್ ಎಲ್ಲ ತೊಗೊಂಡು ಅವಶ್ಯಕತೆಯೇ ಇಲ್ಲ ನಮಗೆ. ಆಮೇಲೆ ಇವತ್ತಿನ ಕಾಲದಲ್ಲಿ ಆರ್ಟ್ಸಲ್ಲೂ ಸಾಕಷ್ಟು ನಿಮಗೆ ಬೇರೆ ಬೇರೆ ಕರಿಯರ್ ಆಪ್ಷನ್ಸ್ಗಳಿದ್ದಾವೆ.
ಹ್ಮ್
ಹಾಗಾಗಿ ಅವರನ್ನು ಕೇಳಿ ಅವ್ರ ಆಸೆ ಏನಿದೆ ತಿಳ್ಕೊಂಡು, ಅವ್ರಿಗೂ ಇದೇ ಫೀಲ್ಡಲ್ಲಿ ಆಸೆ ಇದೆ ಅಂದಮೇಲೆ ಅವ್ರಿಗೆ ಆರ್ಟ್ಸೇ ತೊಗೊಳಕ್ಕೆ ಹೇಳೋದು.
ಹ್ಮ್.
ಕೆಲವು ಸತಿ ಒತ್ತಡ ಇರುತ್ತೆ ಬೇರೆ ಕಡೆಯಿಂದ, ಅವ್ರು ಸೈನ್ಸ್ ತೊಗೊಂಡ್ರಂತೆ, ಅವ್ರು ಕಾಮರ್ಸ್ ತೊಗೊಂಡ್ರಂತೆ, ಸೈನ್ಸಲ್ಲಿ ಈ ಥರ ಇದೆ ಅಂತೆ, ಕಾಮರ್ಸಲ್ಲಿ ಈ ಥರ ಇದೆ ಅಂತೆ.
ಹೌದು.
ಆ ಥರದ್ದು ಯಾವುದೇ ಒತ್ತಡ ನಾವು ಅವರಿಗೆ ಇರಲಿಲ್ಲ.
ಹ್ಮ್.
ಅವ್ರೇನು ಆಸೆ ಪಟ್ಟರು ಅದಕ್ಕೆ ಈ ಆರ್ಟ್ಸೇ ಸೂಕ್ತ ಅಂತ ಅಲ್ಲಿಗೆ ಕಳಿಸಿದ್ದೀವಿ. ಅವರು ಅದನ್ನು ತುಂಬ ಇಷ್ಟಪಟ್ಟು ಅದನ್ನು ಓದ್ತಾನೂ ಇದ್ದಾರೆ ಇಬ್ಬರು.
ಸೊ ಆದಷ್ಟು ಬೇಗ ನೋಡಬಹುದು ನಾವು ಸ್ಕ್ರೀನ್ ಮೇಲೆ.
ನಿಮ್ಮಗಳ ಹಾರೈಕೆ ಅಮ್ಮ, ನಿಮ್ಮಗಳ ಹಾರೈಕೆ. ನಾನು ಇನ್ನೊಂದು ನಂಬಿದ್ದೀನಿ, ನನಗೆ ನನ್ನ ಜೀವನದಲ್ಲಿ ಅದು ಆಗಿರೋದು. ನಾವು ಎಷ್ಟೇ ಶ್ರಮ ವಹಿಸಿದ್ರು ಕೂಡ, ಶ್ರದ್ಧೆಯಿಂದ ಕೆಲಸ ಮಾಡಿದ್ರು ಕೂಡ, ಅದು ದೇವರ ಅನುಗ್ರಹ ಬೇಕು.
100%.
ಅದು ಅಥವಾ ದೇವರ ಅನುಗ್ರಹ, ಅಥವಾ ನಾನು ಅಂದ್ಕೊಂಡಿದ್ದು ದೇವರ ಪ್ರತಿರೂಪ ಅದು ಜನಗಳು, ಹಿರಿಯರು, ಹಿತೈಷಿಗಳು, ಅವರ ಹಾರೈಕೆನೇ ನಮಗೆ ಕರ್ಕೊಂಡು ಹೋಗ್ಬಿಡುತ್ತೆ, ಮುಂದೆ ಕರ್ಕೊಂಡು ಹೋಗ್ಬಿಡುತ್ತೆ.
ಹ್ಮ್ ಹ್ಮ್
ನನಗೆ ಸುಮಾರು ಜನ ನನ್ನನ್ನು ಹಾರೈಸಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಪ್ಪವರು ತುಂಬ ಸತಿ ಹೇಳೋರು, ನಮ್ಮ ತಂದೆ ತಾಯಿ ಆಶೀರ್ವಾದ, ನಮ್ಮ ಇಡೀ ಕುಟುಂಬ, ನಮ್ಮ ಕೀರ್ತಿಯವ್ರದ್ದು, ಮಕ್ಕಳದ್ದು, ನಿಮಗೆ ಒಳ್ಳೇದಾಗಬೇಕು, ನಿಮಗೆ ಒಳ್ಳೇದಾಗಬೇಕು ಅಂತ ನನಗೆ ಸುಮಾರು ಜನ ಹೇಳಿದ್ದಾರೆ.
ಹ್ಮ್
ನನ್ನ ವೈಯಕ್ತಿಕ ಕುಟುಂಬದ ಜೊತೆಗೆ ನನ್ನ ಬೃಹತ್ ಕುಟುಂಬ ತಾವೆಲ್ಲರೂ ತುಂಬ ಜನ ಹೇಳಿದ್ದಾರೆ.
ಹ್ಮ್ ಹ್ಮ್
ಅದೆಲ್ಲ ನನಗೆ ವರ್ಕ್ ಆಯಿತು, ತುಂಬ ವರ್ಕ್ ಆಯಿತು ನನಗೆ.
ಹ್ಮ್
ಎಷ್ಟೋ ಒಂದಿಷ್ಟು ವರ್ಷ ನನ್ನ ಕೆಲಸನೇ ಇರಲಿಲ್ಲ ಇಂಡಸ್ಟ್ರಿಗೆ. ಆದರೆ ಆ ಸಮಯದಲ್ಲಿ ನನಗೆ ತುಂಬ ಜನ ನನ್ನನ್ನು ಹಾರೈಸಿದ್ದಾರೆ. ಅದೇ ನನ್ನ ಮುಂದೆ <laughs> ನನಗೆ ಅದು, ಹಾಗಾಗಿ ನನಗದು ತುಂಬ ಅದರ ಮೇಲೆ ನಂಬಿಕೆ ಇದೆ.
ಹ್ಮ್
ಅದಕ್ಕೆ ಹೇಳಿದೆ, ಮಕ್ಕಳು ಚೆನ್ನಾಗಾಗಬೇಕು ಅಂತಂದ್ರೆ ನಿಮ್ಗಳ ಹಾರೈಕೆ ಇರಬೇಕು.
ಡೆಫಿನೆಟ್ಲಿ ಸರ್, 100%. ನಾವಂತೂ ನೋಡಕ್ ರೆಡಿ ಇದ್ದೀವಿ.
<laughs>
ಒಂದ್ ಕಡೆ ಹೇಳ್ತಾರೆ, ದಾದಾ ಅವ್ರನ್ನ ಯಾವ ಫ್ರೇಮ್ ಇಟ್ರು, ಯಾವ ಕಡೆಯಿಂದ ಫ್ರೇಮ್ ಇಟ್ರು, he was the most handsome hero ಅಂತ. ಅವ್ರ ಲಾಸ್ಟ್ವರೆಗೂ, ಅವ್ರ ಕೊನೆ ದಿನಗಳವರೆಗೂ ನಾವು ಅವ್ರನ್ನ ನೋಡಿದಾಗ ಅವ್ರ ಮುಖದಲ್ಲಿ ಅದೊಂದು ಚಾರ್ಮು ಜಾಸ್ತಿ ಆಗ್ತಾನೆ ಹೋಯ್ತು ಹೊರತು ಅದು ಯಾವತ್ತೂ ಕಡಿಮೆ ಆಗಿಲ್ಲ. Used to look always energetic, handsome. ಇದೆಲ್ಲ ಅವ್ರ ಡೈಲಿ ರುಟೀನ್ ಹೆಂಗಿತ್ತು sir?
See, first of all ಅವರು ತುಂಬ ಪಾಸಿಟಿವ್ ಆಗಿದ್ದರು.
ಹ್ಮ್
ಅವ್ರ ಜೀವನದಲ್ಲಿ ಏನೇ ನಕಾರಾತ್ಮಕ ಘಟನೆಗಳು ಆಗಿದ್ದರೂ ಕೂಡ ಅವರು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಾ ಇದ್ದು, ಅಥವಾ ಎಷ್ಟೋ ಜನಗಳಿಗೆ ಚಟಗಳು ಶುರು ಆಗ್ಬಿಡ್ತವೆ ಆ ದುಃಖ ಮರೆಯೋಕ್ಕೆ, ಅವೆಲ್ಲ ಅವಮಾನಗಳನ್ನು ಮರೆಯೋದಕ್ಕೆ.
ಹ್ಮ್ ಹ್ಮ್
ಇವರು ಯಾವತ್ತೂ ಆ ಥರ ಮಾಡಿಲ್ಲ. ಆ ಒಂದು ಸಕಾರಾತ್ಮಕತೆ ಅವರು ಉಳಿಸ್ಕೊಂಡಿದ್ರು. ಜೊತೆಗೆ ಆಮೇಲೆ ಇಂಡಸ್ಟ್ರಿಯಲ್ಲಿ ಎಸ್ಪೆಷಲಿ ಏನಾಗುತ್ತೆ, ನಮ್ಮ ಸಿನಿಮಾ ಇಂಡಸ್ಟ್ರಿಲಿ ಏನಾಗುತ್ತೆ, ಎರಡೂ ನಿಮಗೆ ಒಂದು ಅತಿರೇಕದಲ್ಲಿ ಇರುತ್ತೆ. ಹೊಗಳಿಕೆನೂ ಅದೇ ಥರ ಇರುತ್ತೆ, ಅವಮಾನನೂ ಅದೇ ಥರ ಇರುತ್ತೆ, ಎರಡೂ. ಅದು ಬೇರೆ ಯಾವ ಕ್ಷೇತ್ರದಲ್ಲೂ ಅಷ್ಟೊಂದು ಇರಲ್ಲ. ಹೊಗಳಿಕೆ ಅಂತ ಚೆನ್ನಾಗಿ ಮಾಡಿದ್ರಿ ಅಷ್ಟೊಂದು ಇರುತ್ತೆ. ಇಲ್ಲಿ ಹೊಗಳಿಕೆ ಅಂತಂದರೆ ಹೂವಿನ ಹಾರ, ಪಟಾಕಿ, ಹಾಲಾಭಿಷೇಕ ಅದೆಲ್ಲ ಇರುತ್ತೆ.
ಹಾಲಿನ ಅಭಿಷೇಕ,
ಅದು ಎಲ್ಲೂ ಇರಲ್ಲ ನಿಮಗೆ. ಅಥವಾ ಅಚ್ಚೆ ಹಾಕಿಸ್ಕೊಳ್ಳೋದು ಇವೆಲ್ಲ ಯಾವ ಕ್ಷೇತ್ರದಲ್ಲಿ ಇರುತ್ತೆ?
ಅಚ್ಚೆ ಹಾಕ್.
ಸಿನಿಮಾದಲ್ಲಿ ಇರುತ್ತೆ. ಅದೇ ಅವಮಾನ ಕೂಡ ಹಾಗೆ ಇರುತ್ತೆ ಇಲ್ಲಿ.
ಹ್ಮ್
ಆದರೆ ಎಷ್ಟೋ ಜನ ಇಲ್ಲಿ ಏನಾಗುತ್ತೆ ಅಂತಂದರೆ ಆ ಹೊಗಳಿಕೆನೇ ಜನ ಅಥವಾ ಮೆಚ್ಚುಗೆನ ಜನ ಮರೆತು ಬಿಡ್ತಾರೆ. ಈ ಅವಮಾನಗಳು ಇದೇನೇ ಇರುತ್ತಲ್ಲ ಅದೇ ಜ್ಞಾಪಕದಲ್ಲಿ ಇಟ್ಕೊಂಡು ಕೊರಗ್ತಾ ಇದ್ದು ಚಟಗಳಲ್ಲಿ, ಅಂದರೆ ತಮ್ಮನ್ನು ತಾವು ಅದರಲ್ಲೇ ಮುಳುಗಿಸ್ಕೊಂಡು ನಕಾರಾತ್ಮಕ ಕಡೆ ಅವರು ಹೊಟ್ಟೋಗ್ತಾರೆ ಎಷ್ಟೋ ಜನ.
ಹ್ಮ್ ಹ್ಮ್
ಕೊನೆ ಘಳಿಗೆವರೆಗೂ ನಾವು ಚೆನ್ನಾಗಿ ಇರಬೇಕು. ಸಕಾರಾತ್ಮಕತೆ ನಮ್ಮಲ್ಲಿ ಇದ್ದರೆ ನಮ್ಮ ಮುಖದಲ್ಲಿ ಕಾಣಿಸುತ್ತೆ, ಅದು ನಮ್ಮ ದೇಹದಲ್ಲಿ ಕಾಣಿಸುತ್ತೆ. ಆವಾಗ ನಮಗೆ ಕೆಲಸನೂ ಸಿಗುತ್ತೆ.
ಹ್ಮ್
ನಕಾರಾತ್ಮಕತೆ ಬಂದರೆ ಅದು ನಿಮ್ಮ ಮುಖದಲ್ಲಿ ಕಾಣಿಸುತ್ತೆ, ನಿಮ್ಮ ಕೆಲಸನೂ ಆವಾಗ ಸಿಗಲ್ಲ.
ಹ್ಮ್
ಇವರು ಯಾವತ್ತೂ ಇವಾಗ ಕೆಲಸ ಇಲ್ಲದೇ ಇದ್ದರೂ ಕೂಡ ಇವ್ರದ್ದೊಂದು ಶಿಸ್ತು ಪಾಲಿಸ್ಕೊಂಡೇ ಬಂದರು. ಬೆಳಗ್ಗೆ ಹೇಳ್ತಾಯಿದ್ರು, ವ್ಯಾಯಾಮ ಮಾಡ್ತಾಯಿದ್ರು, ಯೋಗಾಸನ ಮಾಡ್ತಾಯಿದ್ರು, ಅವ್ರದ್ದು ಸ್ತೋತ್ರಗಳನ್ನು ಹೇಳ್ತಾಯಿದ್ರು. ಜನಗಳ ಜೊತೆಯಲ್ಲಿ ಅವ್ರದ್ದು ಸ್ಪಂದನೆ ಇತ್ತು. ಒಂದಿಷ್ಟು ಸಾಮಾಜಿಕ ಸೇವೆಗಳನ್ನು ಮಾಡೋರು. ಅಂದರೆ ಅವ್ರದ್ದು ಇವತ್ತು ಶೂಟಿಂಗ್ ಇಲ್ಲ ಅಂತಂದರೂ ಕೂಡ ಅವ್ರು ಬ್ಯುಸಿನೇ ಇರ್ತಾಯಿದ್ರು.
ಹ್ಮ್ ಓಕೆ.
ನಾನು ಅವರಿಂದನೇ ಕಲ್ತಿದ್ದೀನಿ ಅದನ್ನು. ಬ್ಯುಸಿನೇ ಇರ್ತಾಯಿದ್ರು. ಆಮೇಲೆ ಶಿಸ್ತು ಯಾವತ್ತೂ ಬಿಟ್ಕೊಡ್ಲಿಲ್ಲ ಅವರು. ಅದೆಲ್ಲವೂ ಕೂಡ ಈಗ ಸ್ತೋತ್ರಗಳನ್ನು ಹೇಳೋದಾಗಿರ್ಬೋದು ಅಥವಾ ಸಾಮಾಜಿಕ ಕೆಲಸಗಳನ್ನು ಮಾಡೋದಾಗಿರ್ಬೋದು, ಜನಗಳ ಹಾರೈಕೆ ಪಡ್ಕೊಳ್ಳೋದು, ಆಶೀರ್ವಾದ ಪಡ್ಕೊಳ್ಳೋದಿದೆಯಲ್ಲ, ಅದೆಲ್ಲವೂ ನಿಮ್ಮ ಮುಖದಲ್ಲಿ ಕಾಣಿಸುತ್ತೆ.
ಹ್ಮ್
ಅದು ಅದೇ ಪ್ಲಸ್ ಆಗಿದ್ದು ಅವ್ರಿಗೆ.
ಹ್ಮ್
ಇಲ್ಲಾಂತಂದರೆ ಅವ್ರಿಗೆ ಅವ್ರ ಮೇಲೆ ಜನ ಹೊರಿಸಿದ್ದ ಅಪವಾದ ಏನಿದೆ ಅಥವಾ ಅವರು ಸಹಿಸ್ಕೊಂಡಿದ್ದೇನಿದೆ ಅದು ತುಂಬ ಇದೆ, ತುಂಬ ಇದೆ.
ಯಾವತ್ತೂ ಅದ್ರ ಬಗ್ಗೆ ಬೇಜಾರು ಮಾಡ್ಕೊಂಡಿರ್ಲಿಲ್ಲ.
ಅವ್ರು ಬೇಜಾರು ಮಾಡ್ಕೊಂಡಿಲ್ಲ, ಯಾವತ್ತೂ ಹೇಳೂ ಇಲ್ಲ.
ಓಕೆ.
ನನಗಂತೂ ಅವರು ನೇರವಾಗಿ ಒಂದು ಮಾತು ಹೇಳಿಲ್ಲ.
ಹ್ಮ್
ನನಗೆ ಬೇರೆ ಜನಗಳಿಂದನೇ ಗೊತ್ತಾಯ್ತು ವಿನಃ ಒಂದೇ ಒಂದ್ಸಲ ನನಗೆ ಹೇಳಿದ್ರು, ನಾನು ಇರಲೇ ಇಲ್ಲ ಅನಿ ಅಲ್ಲಿ ಅಂತ.
ಹ್ಮ್
ಆ ಕ್ಷಣದಲ್ಲಿ ನಾನು ಇರಲೇ ಇಲ್ಲ ಅನಿ ಅಂತ ಒಂದ್ಸತಿ ತುಂಬ ನೊಂದ್ಕೊಂಡು ಹೇಳ್ಬಿಟ್ಟಿದ್ರು ಅದನ್ನು.
ಹ್ಮ್ ಹ್ಮ್
ಅಷ್ಟೇ ಹೇಳಿದ್ ನನಗೆ, ನಾನು ಇರಲೇ ಇಲ್ಲ ಅನಿ ಅಂತ.
ಹ್ಮ್
23 ವರ್ಷದ ಹುಡುಗ ಅವಾಗ ಅಪ್ಪ.
ಹ್ಮ್ ಹ್ಮ್ ಹ್ಮ್
ಬಟ್ ಅದನ್ನು ಯಾವತ್ತೂ ನೊಂದ್ಕೊಂಡು ಅಥವಾ ಅವ್ರಿಗೆ ಏನೇನು ಅದ್ರ ಮುಂದೆ ಬೇಜಾನ್ ಕಥೆಗಳು ಅದು ಯಾವತ್ತೂ ಹೇಳಿಲ್ಲ. ನನಗೆ ಬೇರೆಯವ್ರು ಹೇಳಿದ್ದಾರೆ ವಿನಃ ಅವರಾಗಿ ಯಾವತ್ತೂ ಹೇಳಿಲ್ಲ ನಾನು,
ಹ್ಮ್
ಯಾವತ್ತೂ ಹೇಳಿಲ್ಲ. ಅದು ದೊಡ್ಡ ಗುಣ.
ಆದ್ರೆ ಯೋಚನೆನೂ ಮಾಡ್ತಿರ್ಲಿಲ್ಲ ಅವ್ರ ಅದ್ರ ಬಗ್ಗೆ.
ಇಲ್ಲ ಅಂತಂದ್ರೆ ಅದು ನನಗೆ ಗೊತ್ತಿಲ್ಲ, ಯೋಚನೆ ಮಾಡ್ತಾ ಇದ್ರು ಅದು ಮುಖದಲ್ಲಂತೂ ಕಾಣಿಸ್ಕೊತಾ ಇರಲಿಲ್ಲ, ಯಾವತ್ತೂ ಹೇಳ್ತಾ ಇರಲಿಲ್ಲ, ಯಾವತ್ತೂ ಹೇಳ್ತಾ ಇರಲಿಲ್ಲ ಅದ್ರ ಬಗ್ಗೆ.
ಹಾ, ಬಟ್ ಯಾರ ಹತ್ರ ಡಿಸ್ಕಸ್ ಮಾಡ್ತಿರ್ಲಿಲ್ಲ. ಹ್ಮ್ ಗ್ರೇಟ್.
ಈಗೇನು ಮಾಡ್ತೀನಿ, ಈಗೇನು ಅನ್ನೋದು ಮುಖ್ಯ.
ಹ್ಮ್ ಟ್ರೂ.
ಈಗ ನನಗೆ ಬಂದಿರೋ ಅಪಾರ್ಚುನಿಟಿ ಏನಿದೆ, ಅವಕಾಶ ಏನಿದೆ, ಒಂದು ಸಿನಿಮಾ ಏನಿದೆ, ಅದನ್ನು ನಾನು ಯಾವ ರೀತಿಯಲ್ಲಿ ನಿರ್ವಹಿಸ್ತೀನಿ ಅದ್ರ ಬಗ್ಗೆ ಯೋಚನೆ ಮಾಡೋದು. ಈ ಕ್ಷಣದಲ್ಲಿ ನಾನು ಹೇಗಿದ್ದೀನಿ, ನನ್ನ ಮೊಮ್ಮಕ್ಕಳ ಜೊತೆಯಲ್ಲಿ, ಅಳಿಯಂದ್ರ ಜೊತೆಯಲ್ಲಿ, ಮಕ್ಕಳ ಜೊತೆಯಲ್ಲಿ ಈಗ ನಾನು ಹೇಗಿದ್ದೀನಿ ಅನ್ನೋದು ಮುಖ್ಯ.
ಹ್ಮ್ ಹ್ಮ್.